ಮಾಡಿದ್ರು ಸಿದ್ದರಾಮಯ್ಯ. ಸಾಂವಿಧಾನಿಕ ರಾಜ್ಯದ ಪರಮೋಚ್ಚ ಹುದ್ದೆಯಾದಂತಹ ರಾಜ್ಯಪಾಲರನ್ನ ಅತ್ಯಂತ ಹೀನಾಯವಾಗಿ ಬೈಯುವಂತಹ ಮತ್ತು ಅವರಿಗೆ ಬೆದರಿಕೆ ಹಾಕುವಂತಹ ಕೆಲಸವನ್ನ ಕೂಡ ಕಾಂಗ್ರೆಸ್ಸಿಗರು ಮಾಡಿದ್ರು. ಹೇಗಾದ್ರೂ ಮಾಡಿ ಅಧಿಕಾರವನ್ನು ಉಳಿಸಿಕೊಳ್ಬೇಕನ್ನುವಂಥ ಉದ್ದೇಶದಿಂದ ಕಾಂಗ್ರೆಸ್ಸಿಗರು, ಸಿದ್ದರಾಮಯ್ಯನವರು ಈ ಒಂದು ರಾಜ್ಯಪಾಲರ ಆದೇಶದ ವಿರುದ್ಧ ಹೈಕೋರ್ಟ್ಗೆ ಹೋಗಿದ್ರು. ಹೈಕೋರ್ಟ್ನಲ್ಲಿ ಸಾಕಷ್ಟು ಹಗ್ಗಜಗ್ಗಾಟವನ್ನ ಮಾಡಿ, ಸಾಕಷ್ಟು ಇದನ್ನ ಮುಂದೂಡಿ, ಕೊನೆಗೂ ನಿನ್ನೆ ತೀರ್ಪು ಹೊರಗೆ ಬಿದ್ದಿದೆ. ಏನು ರಾಜ್ಯಪಾಲರು ಆದೇಶವನ್ನ ಕೊಟ್ಟಿದ್ದಾರೆ, ಅದು 100ಕ್ಕೆ 100 ಸರಿ ಇದೆ. ಪ್ರಾಸಿಕ್ಯೂಷನ್ ವಿಚಾರಣೆಗೆ ಅನುಮತಿ ನೀಡಿರುವಂತದ್ದು ಅತ್ಯಂತ ಕಾನೂನುಬದ್ಧವಾಗಿದೆ ಅನ್ನುವಂಥದ್ದನ್ನ ಈ ದೇಶ ರಾಜ್ಯದ ನ್ಯಾಯಾಂಗ ವ್ಯವಸ್ಥೆಯ ಹೈಕೋರ್ಟ್ ಹೇಳಿದೆ ಇವತ್ತು. ಯಾವಾಗ ಈ ಹಿಂದಿನ ಸರ್ಕಾರಗಳ ಅವಧಿಯಲ್ಲಿ, ಬೇರೆ ಬೇರೆ ಮುಖ್ಯಮಂತ್ರಿಗಳ ಆಡಳಿತದ ಅವಧಿಯಲ್ಲಿ ಇದೇ ಸಿದ್ದರಾಮಯ್ಯನವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಬೇರೆಯವರಿಗೆ ಆದೇಶ ಕೊಟ್ಟಿದ್ರು, ಬೇರೆಯವರಿಗೆ ಬಹಳ ಗಂಭೀರವಾಗಿ ಹೇಳ್ತಾ ಇದ್ರು. ಆದ್ರೆ ಇವತ್ತು ತಮ್ಮ ಕುರ್ಚಿಯನ್ನ ಬಿಡಬೇಕನ್ನುವಂತ ಸಂಗತಿ ಬಂದಾಗ ಇವತ್ತು ಎಲ್ಲ ರೀತಿಯ ನಾಟಕಗಳನ್ನು ಕೂಡ ಆಡ್ತಾ ಇದ್ದಾರೆ. ಅತ್ಯಂತ ಪರಮ ಸಂಭಾವಿತ, ನಾನು ಭ್ರಷ್ಟಾಚಾರಿ ಅಲ್ಲ, ನಾನು ಸಮಾಜವಾದಿ ಅಂತ ಹೇಳಿಕೊಂಡು ಬರ್ತಾ ಇದ್ದಂತಹ ಸಿದ್ದರಾಮಯ್ಯನವರ ಮುಖವಾಡ ಇವತ್ತು ಬಯಲಾಗಿದೆ. ಅವರು ಸಮಾಜವಾದಿ ಅಲ್ಲ, ಬದಲಾಗಿ ಮಜಾವಾದಿ ಅನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಾಗಿದೆ. ಕೇವಲ ಹೈಕೋರ್ಟ್ನಲ್ಲಿ ವಾದ ಮಾಡಲಿಕ್ಕೆ ಅವರೊಂದು ವಕೀಲರನ್ನು ನೇಮಕ ಮಾಡಿದ್ರು. ಆ ವಕೀಲರ ಫೀಸು 15 ಕೋಟಿ ರೂಪಾಯಿ ದಾಟ್ತದಂತೆ. ಒಬ್ಬ ಸಾಮಾನ್ಯ ಭ್ರಷ್ಟಾಚಾರ ಮಾಡದ ಮುಖ್ಯಮಂತ್ರಿ ಒಂದು ವಕೀಲರ ಫೀಸಿಗೆ 15 ಕೋಟಿ ರೂಪಾಯಿ ಖರ್ಚು ಮಾಡಬೇಕು ಅಂತ ಹೇಳಿದ್ರೆ ಆತನ ಅಪ್ಪಂದಿರ ಆಸ್ತಿ ಎಷ್ಟಿರಬೇಕು ಅಂತ ನಾನು ಯೋಚನೆ ಮಾಡಬೇಕು. ಬಂಧುಗಳೇ, ಇವತ್ತು ಈ ರೀತಿ.